Hello friends, welcome back to my channel. Good morning friends. ಇವತ್ತು ನೈಟ್ ಏಳು ಗಂಟೆ ಹಂಗೆ ವ್ಲಾಗನ್ನು ಶುರು ಮಾಡಿದ್ದೀನಿ. ಸ್ವಲ್ಪ ನಾನು ಆಲೂಗಡ್ಡೆನ ಬೇಯಿಸಿಟ್ಟಿದ್ದೆ. ನಾಳೆ ಆ್ಯಕ್ಚುಲಿ ನನಗೆ ಡ್ರೈವಿಂಗ್ ಟೆಸ್ಟ್ ಇದೆ, ಸೊ ಡಿ ಎಲ್ ಟೆಸ್ಟು. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗನೆ ಹೋಗಬೇಕು, ನೈನ್ ಥರ್ಟಿ ಹಂಗೆ ಅಲ್ಲಿ ರೀಚ್ ಆಗಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆಲ್ಲನೂ ಮತ್ತು ಗಡಿಬಿಡಿ ಆಗೋದು ಬೇಡ ಅಂತ ನಾನು ಮಸಾಲೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಿಟ್ಟೆಲ್ಲ ರುಬ್ಬಕ್ಕೆ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಆಲೂಗಡ್ಡೆ ಕೂಡ ಬೇಯಿಸಿ ಅದು ಸಿಪ್ಪೆ ತಕ್ಕೊತಾ ಇದ್ದೀನಿ. ಪಾಪು ಆಟ ಆಡ್ಕೊತಾ ಇದ್ಲು ಇಲ್ಲೇ, ಅವಳ ಜೊತೆ ಕೂತ್ಕೊಳ್ಳದೆ ಇದ್ದರೆ ಅವಳಂತೂ ಸುಮ್ಮನೆ ಇರಲ್ಲ, ಅಮ್ಮ ಅಮ್ಮ ಅಂತ ಅಂದ್ಕೊಂಡು ಬರ್ತಾ ಇರ್ತಾಳೆ. ಅದಕ್ಕೋಸ್ಕರ ಅವಳ ಜೊತೆ ಮಾತಾಡಿಕೊಂಡು ಆಟ ಆಡಿಸ್ಕೊಂಡು ಇಲ್ಲಿ ನಾನು ಸಿಪ್ಪೆ ಎಲ್ಲ ತೆಗೆದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಬೆಳಗ್ಗೆ ಬೇಗ ಕೆಲಸಗಳನ್ನೆಲ್ಲ ಮುಗಿಸಿ ಇವಾಗ ಹೊರಟಿದ್ದೀವಿ.
ಇವತ್ತು ನನ್ನ ಡಿ ಎಲ್ ಟೆಸ್ಟು. ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಾಯಿದೆ ಇವಾಗಂತೂ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ತುಂಬ ವೆಯ್ಟ್ ಮಾಡಬೇಕು ಪಾಪು ನೋಡ್ಕೊಂಡು ಹೆಂಗೆ ಅಂತ ನನಗೆ ಸ್ವಲ್ಪ ಅದು ಕೂಡ ಟೆನ್ಷನ್ ಇದೆ. ಅದ್ರ ಜೊತೆಗೆ ನೋಡೋಣ ಹೇಗಾಗತ್ತೆ ಅಂತ. ಇನ್ನೂ ಇನ್ಸ್ಪೆಕ್ಟರ್ಸ್ ಎಲ್ಲ ಬಂದಿಲ್ಲ. ಇವಾಗ ಆಲ್ರೆಡಿ ಟೆನ್ ಥರ್ಟಿ ಆಗ್ತಾ ಬಂತು. ಆವಾಗಲೇ ಒಂಬತ್ತುವರೆ ಹಂಗೆ ಮ ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಮನೆಯಿಂದ ಹೊರಟಿದ್ವಿ. ಬಟ್ ಇನ್ನು ತುಂಬ ಹೊತ್ತು ವೆಯ್ಟ್ ಮಾಡಬೇಕು ಅಂತ ಅನ್ಸುತ್ತೆ. ನೋಡಿದ್ರಲ್ವ ಎಷ್ಟು ಜನ ಇದ್ದಾರೆ ಅಂತ. ಪಾಪು ಅಷ್ಟೊತ್ತು ಸುಮ್ಮನೆ ಸಮಾಧಾನದಿಂದ ಇದ್ದರೆ ಸಾಕು ಅಂತ ಅನ್ಕೊ ಅಂದ್ಕೋತಾ ಇದ್ದೀನಿ. ಅವಳಿಗೂ ಪಾಪ ಬೆಳಗ್ಗೆ ಎದ್ದಿದ ತಕ್ಷಣವೇ ಕರ್ಕೊಂಡು ಬರೋ ಥರ ಆಯಿತು. ಅವಳು ಏಳುವಾಗಲೂ ಸ್ವಲ್ಪ ಲೇಟ್ ಮಾಡಿದ್ಲು. ಹಾಗಾಗಿ ಇಲ್ಲೇ ಸ್ವಲ್ಪ ತಿನ್ನೋಕ್ಕೆಲ್ಲ ಕೊಟ್ಟೆ. ಇನ್ನೇನು ಮಾಡೋದು, ದೋಸೆ ಎಲ್ಲ ತೊಗೊಂಬಂದಿದ್ದೆ ಅವಳೇನು ಸ್ವಲ್ಪ ಸ್ನ್ಯಾಕ್ಸು ಅದು ಇದು ಅಂತ. ನೋಡೋಣ ಹೆಂಗಾಗತ್ತೆ ಅಂತ. ಸ್ವಲ್ಪ ಟೆನ್ಷನ್ ಕೂಡ ಇದೆ ನನಗೆ, ಏನೋ ನರ್ವಸ್ ಅಂತ ಹೇಳ್ಬೋದು ಹಾಗೆ. ನೋಡೋಣ ಬನ್ನಿ, ವ್ಲಾಗ್ ಹೆಂಗಾಗುತ್ತೆ ಕಂಟಿನ್ಯೂ ಮಾಡೋಣ. ಓಕೆ.
ಫೈನಲಿ ನನ್ನ ಡ್ರೈವಿಂಗ್ ಟೆಸ್ಟ್ ಅದೆಲ್ಲನೂ ಮುಗೀತು. ಸೊ ನಾನು ಟೂ ವೀಲರ್ ಮತ್ತು ಫೋರ್ ವೀಲರ್ ಎರಡಿಗೂ ಅಪ್ಲಿಕೇಶನ್ ಕೊಟ್ಟಿದ್ದೆ. ಸೊ ಅದೆರಡು ಟೆಸ್ಟ್ ಎಲ್ಲ ಮುಗೀತು. ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ. ನಮ್ಮ ಕಡೆ ಈ ಥರ ಅವರು ಕ್ಯಾಂಪ್ ಥರ ಬರ್ತಾರೆ, ಅಂದರೆ ಮಂತ್ಲಿ ಟ್ವೈಸ್ ಏನೋ ಬರ್ತಾರೆ ಆ ಥರ. ಸೊ ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ಇರುತ್ತೆ. ಕರೆಕ್ಟ್ ಡೈರೆಕ್ಟ್ ಆರ್ ಟಿ ಓದಲ್ಲೇ ನಮಗೆ ಟೆಸ್ಟ್ ಇರಲ್ಲ, ಹಾಗಾಗಿ ಸೊ ತುಂಬ ಜನ ಇರ್ತಾರೆ. ಅದೆಲ್ಲ ಕ್ಯೂ ಎಲ್ಲ ಮುಗಿಸ್ಕೊಂಡು ಹೆಂಗೋ ಎಲ್ಲನೂ ಕ್ಲಿಯರ್ ಆಯಿತು, ಸ ಖುಷಿ ಆಯಿತು ಕೂಡ. ಇದೆಲ್ಲ ಆಗಿ ಮನೆಗೆ ಬಂದು ಬರುವಾಗಲೂ ಆಲ್ರೆಡಿ ನಾನು ಬರೋ ಬರಬೇಕಂದ್ರೇ ಒಂದು ಗಂಟೆ ಮೇಲಾಗಿಬಿಟ್ಟಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಮನೆ ಬಿಟ್ಟಿದ್ವಿ, <laughs> ಬರಬೇಕಂದ್ರೆ ಒಂದು ಗಂಟೆ. ಪಾಪು ಪಾಪ ಹೆಂಗೋ ಕೂತ್ಕೊಂಡಿದ್ಲು. ಅವಳಿಗೆ ತಿನ್ನೋಕೆ ಒಂದು ಸ್ವಲ್ಪ ಸ್ನ್ಯಾಕ್ಸು ಫ್ರೂಟ್ಸ್ ಎಲ್ಲ ತೊಗೊಂಡೋಗಿದ್ದೆ. ಮತ್ತು ಮಧ್ಯ ಮಧ್ಯ ಹಸಿವೆ ಆದರೆ ಅವಳು ಕೂಡ ಆಗಲ್ಲ, ಸೆಕೆ ಬೇರೆ ಇರುತ್ತೆ ಅಂತ ಹೇಳಿಬಿಟ್ಟು ಹೆಂಗೋ ಅವಳು ಕೂಡ ಪಾಪ ಅಡ್ಜಸ್ಟ್ ಮಾಡಿಕೊಂಡು ಕೂತಿದ್ಲು. ಅದೇ ನನ್ನ ಪುಣ್ಯ ಅಂತ ಹೇಳ್ಬೋದು. ಹಾಗೆ ಬಂದುಬಿಟ್ಟು ಮತ್ತೇನು ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಸಖತ್ ಬಿಸಿಲು, ಸುಸ್ತಾಗ್ಬಿಟ್ಟಿತ್ತು ನನಗೂ. ಮತ್ತು ಇವಾಗ ಸಂಜೆ ಹಂಗೆ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಪಾಪು ಇನ್ನೂ ಮಲ್ಕೊಂಡಿದ್ಲು. ಅವಳಿಗೆ ಪಾಪ ತುಂಬ ಸುಸ್ತಾಗ್ಬಿಟ್ಟಿತ್ತು ಬಿಸಿಲಿಗೆ ಹೋಗ್ಬಿಟ್ಟು. ಹಾಗಾಗಿ ಅವಳು ಮಲ್ಕೊಂಡಿದ್ಲಲ್ವ, ನನಗೂ ಕೂಡ ಸ್ವಲ್ಪ ಫ್ರೀ ಟೈಮ್ ಇತ್ತು, ಹಂಗೆ ಸುಮ್ಮನೆ ಕೂತ್ಕೊಂಡಿದ್ದೆ.
Hello friends, welcome back to my channel. Good morning friends. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ನಾವಿವತ್ತು ಹೋಗ್ತಾ ಇರೋದು ಮಧೂರ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ದೊಡ್ಡ ಮಾವ ಅವರು ಎಲ್ಲ ಬರ್ತಾ ಇದ್ದಾರೆ. ಸೊ ಸಹಸ್ರಪ್ಪ ಅಂತ ತುಂಬ ವಿಶೇಷ ಸೇವೆನ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ಅವರು ಎಲ್ಲರೂ ಬರ್ತಾರೆ, ನಾವು ಕೂಡ ಹೋಗ್ತಾ ಇದ್ದೀವಿ, ನಮ್ಮ ಫುಲ್ ಫ್ಯಾಮಿಲಿನೇ.
ಹೋಗ್ತಾ ಇರೋದು ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ರೆಡಿ ಆಗಿಬಿಟ್ಟು ಹೊರಟಿದ್ದೀವಿ. ಪಾಪನು ಕೂಡ ಇವಾಗ ಆಲ್ರೆಡಿ ರೆಡಿ ಮಾಡಿ ಎಲ್ಲ ಆಗಿದೆ. ದೇವಸ್ಥಾನದಿಂದ ಆಮೇಲೆ ಮತ್ತೆ ನಾನು ಅಮ್ಮನ ಮನೆಗೆ ಹೋಗ್ತೀನಿ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಆದಷ್ಟು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಸ್ ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫುಲ್ ರೆಡಿ ಆಗಿಬಿಟ್ಟಿದ್ದಾಳೆ. ಆಯ್ ತಲೆ ಬಾಚಿದಷ್ಟೇ ಈಗ ನೋಡಿ, ತಲೆ ಬಾಚಿದ್ರೆ ಅವಳು ಹೆಂಗೆ ಕೆದರ್ಕೊಟ್ಟು ಹಾಳು ಮಾಡ್ತಾ ಇದ್ದಾಳೆ ಅಂತ. ಸೊ ಅವಳಿಗೆ ಎಲ್ಲೋದ್ರು ಈ ಥರ ಡಾಲ್ಸ್ ಬೇಕು. ಇವಾಗ ಇಲ್ಲಿ ಪೂರ್ತಿ ಡಾಲ್ಸ್ ಕೂರಿಸ್ಬಿಟ್ಟಿದ್ದಾಳೆ.
ಫ್ರೆಂಡ್ಸ್, ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಲ್ಲ, ಸೊ ಆಗ ಈ ಪಾಪು ಬಟ್ಟೆಗಳಿಗೆ ಅಂತಲೇ ಬಾಕ್ಸು ಟ್ರೇ ಎಲ್ಲ ಇಟ್ಕೊಂಡು ರೆಡಿ ಆಗಿದ್ದೀವಿ. ಇದನ್ನೆಲ್ಲ ನಾನು ಕಾರ್ಗೆ ಇಡಬೇಕು. ಸೊ ಪಾಪು ಇರೋದ್ರಿಂದ ನಾನು ಬಟ್ಟೆಗಳೆಲ್ಲ ಜಾಸ್ತಿನೇ ಬೇಕಾಗತ್ತೆ. ಸೊ ಹಾಗಾಗಿ ನಾನು ಮನೆಯಲ್ಲಿ ಏನು ಯೂಸ್ ಮಾಡ್ತೀನಲ್ವ ಬಾಕ್ಸ್, ಅದನ್ನು ಹಂಗಂಗೆ ತೊಗೊಂಡು ಹೋಗ್ಬಿಡ್ತೀನಿ. ಸೊ that ನನಗೆ ಕ್ಯಾರಿ ಮಾಡೋಕ್ಕೆ ಈಸಿ ಆಗತ್ತೆ ಅಂತ. ಇವಳಿಗೆ ನೋಡಿ ಬಾರ್ಬಿ ಬೇಕಂತೆ, ಹಂಗೆ ಇಟ್ಕೊಂಡು ಅದನ್ನು ಹಿಡ್ಕೊಂಡು ಕೂತಿದ್ದಾಳೆ. ಇದು ಮೊನ್ನೆ ನಾವೆಲ್ಲೋ ಹೋಗಿದ್ವಿ, ಅವಾಗ ತೊಗೊಂಡಿದ್ದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅವಳಿಗೆ ಇತ್ತೀಚೆಗೆ ಇದು ತುಂಬ ಇಷ್ಟ ಆಗಿಬಿಟ್ಟಿದೆ. ಈಗ ಹಾಗೆ ಅಲ್ವಾ, ಮಕ್ಳಿಗೆ ಹೊಸದೇನಾದರೂ ತೊಗೊಂಡು ಬಂದರೆ ಅದೇ ಮತ್ತೆ ಒಂದು ಸ್ವಲ್ಪ ದಿನ ಅದೇ ಬೇಕು. ಇವತ್ತು ನೋಡಿ ಅದನ್ನು ಹಿಡ್ಕೊಂಡು ಆಮೇಲೆ ಕೊಡು ಅಂತಂದ್ರೂ ಕೊಡ್ತಾ ಇಲ್ಲ, ಅದನ್ನೇ ಹಿಡ್ಕೊಂಡು ಕೂತಿದ್ದಾಳೆ. ಇವಳಿಗಂತೂ ಅರ್ಜೆಂಟ್ ಆಗ್ತಾಯಿದೆ ಹೋಗೋಕ್ಕೆ, ಕಾರ್ ಸ್ಟಾರ್ಟ್ ಆಗ್ತಿಲ್ಲ ಅಂತ ತಿರುಗಿ ತಿರುಗಿ ನೋಡ್ತಾ ಇದ್ದಾಳೆ, ಅಪ್ಪ ಬಂದರು ಅಜ್ಜಿ ಬಂದರು ಏನು ಅಂತ. Because ಅವಳಿಗೆ ರೆಡಿ ಎಲ್ಲ ಆಗಿಬಿಟ್ಟು ಮತ್ತೆ ವೆಯ್ಟ್ ಮಾಡೋದು ಅಂತಂದರೆ ಆಗಲ್ಲ, ಆಮೇಲೆ ಬೋರ್ ಆಗಿಬಿಡತ್ತೆ ಅವಳಿಗೆ ಅಷ್ಟು ಬೇಗ. ಹಾಗಾಗಿ ಅವಳು ಈಗ ವೆಯ್ಟ್ ಮಾಡ್ತಾ ಇದ್ದಾಳೆ.
ಫ್ರೆಂಡ್ಸ್, ಇವಾಗ ನಾವು ಹೊರಟು ಕಾರಲ್ಲಿ ಕೂತಿದ್ದೀವಿ. ಪಾಪುಗಂತೂ ಸಿಕ್ಕಾಪಟ್ಟೆ ಅರ್ಜೆಂಟ್, ಎಲ್ಲಾದರೂ ಹೊರಡ್ತೀವಿ ಅಂತಂದರೆ ಡ್ರೆಸ್ ಚೇಂಜ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಹೋಗೋಣ ಹೋಗೋಣ ಅಂತ, ಮತ್ತೆ ಅಂತೂ ಒಳಗಡೆ ಕೂರೋದಿಲ್ಲ. ಹಂಗಾಗಿ ನಾವು ಬೇಗನೆ ಬಂದು ಕಾರಲ್ಲಿ ಕೂತ್ಕೊಂಡ್ಬಿಟ್ವಿ. ಹಸ್ಬೆಂಡ್ ಇನ್ನೂ ಬರಬೇಕು, ಅತ್ತೆ ಕೂಡ ಇನ್ನೂ ಬರಬೇಕು, ಮಾವ ಬರಲ್ಲ ಇವತ್ತು. ಸೊ ಇಷ್ಟು ನಾವು ಇಷ್ಟು ಜನ ಹೋಗ್ತಾ ಇರೋದು. ಬನ್ನಿ ನೋಡೋಣ ಹೆಂಗೆ ಆಗುತ್ತೆ ಏನು ಅಂತ. ನಿಮ್ಮ ಜೊತೆನೂ ಆದಷ್ಟು ಶೇರ್ ಮಾಡ್ತೀನಿ. ಹಾಯ್, ನಮಸ್ತೆ ಮಾಡು, ನಮಸ್ತೆ. ನಿಂದು ಊರಪ್ಪದು ಬುಮ್ ಬುಮ್.
ಹಾಗೆ ಹೊರಡ್ತಾ ಇಲ್ಲೊಂದು ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಅಂತ ನಿಲ್ಲಿಸಿದ್ವಿ. ಅಲ್ಲಿಂದ ಮತ್ತೆ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಜಾಸ್ತಿ ಏನು ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ, because ಅಲ್ಲೆಲ್ಲ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬಿಡಲ್ಲ, ನಿಮಗೆ ಜಾಸ್ತಿ ಗೊತ್ತಿರುತ್ತೆ ಅಲ್ವಾ. ಹಾಗಾಗಿ ನಮಗೆ ಸಹಸ್ರಪ್ಪದ್ದು ಪ್ರಸಾದ ಎಲ್ಲ ಸಿಗೋದು ಬಂದು ಹನ್ನೆರಡೂವರೆ ನಂತರ, ಅಂದರೆ ಮಹಾಪೂಜೆ ಆದ ನಂತರ ಕೊಡ್ತಾರೆ. ನಾವು ಹನ್ನೊಂದು ಗಂಟೆ ಹಂಗೆ ರೀಚ್ ಆಗಿಬಿಟ್ಟಿದ್ವಿ. ಮತ್ತು ಪೂಜೆ ಎಲ್ಲ ಆಗಿಬಿಟ್ಟು ಮತ್ತು ಪ್ರಸಾದ ತೊಗೊಂಡು ಊಟ ಮಾಡಿಬಿಟ್ಟು ವಾಪಸ್ಸಾದ್ವಿ. ಫ್ರೆಂಡ್ಸ್, ದೇವಸ್ಥಾನದಿಂದ ನಾನು ವಾಪಸ್ ಅಮ್ಮ ಮನೆಗೆ ಬಂದರೆ ಒಂದೆರಡು ದಿನ ಇದ್ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು, ಹಾಗೆ ನನ್ನ ಹಸ್ಬೆಂಡ್ ಮತ್ತು ಅತ್ತೆ ನಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ಅವರು ಮನೆಗೆ ಹೋದರು. ಅದಾದ ನಂತರ ನಾನೇನು ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ ದೇವಸ್ಥಾನದ ವಾಪಸ್ ಬರಬೇಕಾದ್ರೆ. ಮತ್ತು ಇವಾಗ ಮನೆಗೆ ಬಂದು ತಮ್ಮ ಬರ್ಬೇಕು, ಬರ್ತಾ ಗೋಲಿ ಸೋಡಾ ಬರ್ತಾ ಇದೆಯಲ್ಲ ಇವಾಗೆಲ್ಲ ಎಲ್ಲ ಕಡೆಯೂ ಸಿಗತ್ತೆ. ಸೊ ಅದು ತಂದ್ಕೊಂಡು ಬಂದಿದ್ದ. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ನೋಡಿದ್ದೆ, ಬಟ್ ನಾನು ಯಾವತ್ತೂ ಟ್ರೈ ಮಾಡಬೇಕು ಅಂತಲೇ ಅನಿಸಿರಲಿಲ್ಲ. ಸೊ ಫೈನಲಿ ಅದನ್ನು ಕೂಡ ಟ್ರೈ ಮಾಡಿದೆ, ಸಕ್ಕತ್ತಾಗಿತ್ತು. ಮಿಂಟ್ ಫ್ಲೇವರ್ ಏನೋ ತೊಗೊಂಡಿದ್ದೆ ನಾನು, ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಹಾಗೆಯೇ ಪಾಪು ಇಲ್ಲೇನೋ ಆಟ ಆಡ್ತಾ ಇದ್ದಾಳೆ ಅವಳ ಚಿಕ್ಕಮ್ಮ ಜೊತೆ, ಅವಳೇನೋ ಅಸೈನ್ಮೆಂಟ್ ಏನೋ ಮಾಡ್ತಾಯಿದ್ಲು. ಅಷ್ಟರಲ್ಲಿ ಇವಳು ಕೂಡ ಪೇಂಟೆಲ್ಲ ಇಟ್ಕೊಂಡು ಆಟ ಆಡ್ತಾಯಿದ್ಲು.
ಫ್ರೆಂಡ್ಸ್, ರಾತ್ರಿ ಮತ್ತೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡಿರಲಿಲ್ಲ. ಇನ್ನೇನು ಊಟ ಮಾಡಬೇಕು. ಅಮ್ಮ, ನಾವು ಲಾಸ್ಟ್ ಗಾಣಗಾಪುರಕ್ಕೆ ಹೋಗಿದ್ವಲ್ವ, ಅವಾಗ ಬರ್ತಾ ಗೋಂಗ್ರ ಸೊಪ್ಪು ಅಂದರೆ ಗೊಂಗ್ರ ಮಾಡಿರೋದು ಆ್ಯಕ್ಚುಲಿ <laughs> ಇದು ಪುಂಡಿ ಸೊಪ್ಪು ತೊಗೊಂಬಂದಿದ್ವಿ. ಅದನ್ನು ಇದು ಚಟ್ನಿ ಥರ ಮಾಡಿದ್ರು, ಚಟ್ನಿ ಉಪ್ಪಿನಕಾಯಿನೂ ಅಂತಲೂ ಹೇಳ್ಬೋದು. ಸೊ ಅದು ನನಗೋಸ್ಕರ ಅಂತ ಟೇಸ್ಟ್ ಮಾಡೋಕ್ಕೆ ಅಂತ ಎತ್ತಿಟ್ಟಿದ್ರು. ಅದು ಸಖತ್ತಾಗಿತ್ತು. ಅದನ್ನು ಹಾಕ್ಕೊಂಡು ಊಟ ದೋಸೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ಊಟ ಮಾಡಿದ್ದಾಯಿತು. ಸರಿ ಅಂತ ನೆಕ್ಸ್ಟ್ ಡೇ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಜ್ಜ ಮತ್ತು ಮೊಮ್ಮಗಳು ಇಲ್ಲಿ ಯಕ್ಷಗಾನ ಕೇಳ್ತಾ ಇದ್ದಾರೆ, ನೋಡಿದ್ರಿ ಅಲ್ವಾ ಇಬ್ಬರೂ ಯಕ್ಷಗಾನ. ಪಾಪ ಅವಾಗ ತಾನೇ ಎದ್ದಿದ್ಲು, ಸ್ವಲ್ಪ ಬ್ರಷ್ ಮಾಡಿಸಿ ಸ್ವಲ್ಪ ಹೊತ್ತು ಕೂರಿಸಿದ್ದೆ, ದೋಸೆ ಎಲ್ಲ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಅವರು ಯಕ್ಷಗಾನ ನೋಡ್ತಾ ಕೂತಿದ್ರು. ಫ್ರೆಂಡ್ಸ್, ಹಾಗೆಯೇ ಇವತ್ತೊಂದು ಹೊಸ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಏನಂತಂದರೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಸಾಲೆ ಖಾರ ಅಂತ ಮಾಡ್ತಾರೆ, ಸಾರಾಗಿರ್ಬೋದು ಪಲ್ಯಗಳಿಗೆಲ್ಲ ಹಾಕೋಕ್ಕೆ. ಸೊ ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ನಾನು ಯೂಟ್ಯೂಬ್ ನೋಡಿಕೊಂಡೇ ಕಲ್ತಿರೋದು, ಹೆಂಗೆ ಬರುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ, ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ಇದ್ರ ಸಾರು ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ಸೊ ನಾನು ಸಾರು ಕೂಡ ಟ್ರೈ ಮಾಡಿದ್ದೀನಿ ನೆಕ್ಸ್ಟ್ ಡೇ, ಬಟ್ ನನಗೆ ಅದು ವೀಡಿಯೋ ಮಾಡಿದ್ದೆ, ಅದು ಕ್ಲಿಪ್ಪಿಂಗ್ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಜಸ್ಟ್ ಖಾರದ ಪುಡಿ ಮಾಡೋದು ಹೆಂಗೆ ಅಂತ ಇದರಲ್ಲಿ ತೋರಿಸ್ತಾ ಇದ್ದೀನಿ ಆಯಿತಾ. ಸ್ವಲ್ಪ ಎಣ್ಣೆ ತಗೊಂಡು ಒಂದು ಸ್ವಲ್ಪ ಸ್ಪೈಸಸ್ಸು, ಈ ಮೊಗ್ಗು, ಆಮೇಲೆ ಚಕ್ಕೆ, ಲವಂಗ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಕೊತ್ತಂಬರಿ ಕಾಳು, ಕರಿಬೇವು ಸೊಪ್ಪು ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಪೆಪ್ಪರ್ ಕೂಡ ಹಾಕ್ಕೊಳ್ಳಿ. ನಿಮ್ಮ ಮಾಡೋ ಅಳತೆ ಒಂದು ಅಂದಾಜಲ್ಲಿ ನಾನೆಲ್ಲ ಒಂದೊಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಇದಿಷ್ಟು ಹಾಕಿ ಎಣ್ಣೆನೆಲ್ಲ ಒಂದು ಸ್ವಲ್ಪ ಹೊತ್ತು ಘಮ ಘಮ ಅನ್ನೋ ತನಕ ಹುರ್ಕೋಬೇಕು. ಅದನ್ನು ಸಪ್ರೇಟಾಗಿ ಎತ್ತಿಡಿ. ಮತ್ತೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಅದಕ್ಕೆ ನೀವು ಒಂದು ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕು. ನೀವು ನೋಡಿ ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಮಸಾಲೆ ಖಾರ ಅದಕ್ಕೆ ತಕ್ಕಂಗೆ ಹಾಕಬೇಕು. ನನಗೆ ಗೊತ್ತಿಲ್ಲ ಇದು ಎಕ್ಸಾಕ್ಟ್ ಅದು ನಿಜವಾಗ್ಲೂ ಇದೇ ಥರ ಮಾಡ್ತಾರೋ ಏನೋ ಅಂತ. ನಾನು ಯೂಟ್ಯೂಬ್ ನೋಡಿಕೊಂಡು ಮಾಡ್ತಾ ಇರೋದು, ನನಗೆ ಗೊತ್ತಿಲ್ಲ, <laughs> ಬೈಕೋಬೇಡಿ ಹಿಂಗೆಲ್ಲ ಮಾಡೋದು ಅಂತ. ನನಗೆ ಗೊತ್ತಿರೋದು ಗೊತ್ತಿಲ್ಲ ಇದು ಹೆಂಗೆ ಮಾಡೋದು ಆ್ಯಕ್ಚುಲಿ ಆಗಿ ಅಂತ. ನಿಮಗೇನಾದರೂ ಕರೆಕ್ಟ್ ರೆಸಿಪಿ ಗೊತ್ತಿದ್ದರೆ ಖಂಡಿತವಾಗ್ಲೂ ಶೇರ್ ಮಾಡಿ. ನನಗೆ ಈ ಖಾನಾವಳಿನಲ್ಲೆಲ್ಲ ಒಂದು ಸಾರು ಮಾಡ್ತಾರೆ ನೋಡಿ ಸ್ಪೈಸಿಯಾಗಿ, ಅದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಇದನ್ನು ಟ್ರೈ ಮಾಡ್ತಾ ಇರೋದು ಆಯಿತಾ. ಹಾಗಾಗಿ ನೋಡೋಣ ಹೆಂಗೆ ಬರುತ್ತೆ ಅಂತ. ಹಾಗೆ ಅದು ಕೂಡ ಕೊಬ್ಬರಿ ಕೂಡ ಹುರಿದಿದ್ದಾಯಿತು. ಇನ್ನೊಂದು ಸ್ವಲ್ಪ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿನ ಚೆನ್ನಾಗಿ ಹುರಿತಾ ಇದ್ದೀನಿ. ಇದು ಎಲ್ಲ ಅವರು ಒಂದು ಏನು ಮಾಡಿಡ್ತಾರಂತೆ, ಮತ್ತು ಒಂದು ಒನ್ ಮಂತ್ವರೆಗೂ ಯೂಸ್ ಮಾಡ್ಬೋದಂತೆ. ಫ್ರಿಜ್ಜಲ್ಲಿಟ್ಟರೆ ಮೇ ಬಿ ಯೂಸ್ ಮಾಡ್ಬೋದು ಅಂತ ಅನಿಸುತ್ತೆ. ನನಗೂ ಅಷ್ಟಾಗಿ ಐಡಿಯಾ ಇಲ್ಲ, because ಎಲ್ಲ ಹಸಿಯಾಗಿರೋ ಬೆಳ್ಳುಳ್ಳಿ ಎಲ್ಲ ಹಾಕೋದ್ರಿಂದ ಎಷ್ಟು ದಿನ ಉಳಿಯುತ್ತೆ ಅನ್ನೋದು ನಂಗೆ ಅಷ್ಟಾಗಿ ಐಡಿಯಾ ಇಲ್ಲ. ಬಟ್ ನೋಡೋಣ ಅಂತ ಬಿಟ್ಟು ಒಂದು ಸ್ವಲ್ಪ ಮಾಡೋಣ ಅಂತ ಟ್ರೈ ಮಾಡಿದ್ದೀವಿ. ಸೊ ಇದಕ್ಕೆ ಸ್ವಲ್ಪ ಶುಂಠಿ ಕೂಡ ಹುರ್ಕೋಬೇಕು, ಬಟ್ ನನ್ನ ಹತ್ರ ಶುಂಠಿ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಸ್ಕಿಪ್ ಮಾಡಿಬಿಟ್ಟು ಬಾಕಿದೆಲ್ಲ ಹುರಿದಿದ್ದಾಯಿತು. ಇವಾಗ ನಾನು ಒಂದೂವರೆ ಕಪ್ ಆಗುವಷ್ಟು ನಾರ್ಮಲ್ ಖಾರದ ಪುಡಿನ ತೊಗೊಂಡಿದ್ದೀನಿ. ಇದು ಬಂದು ಮಾರ್ಕೆಟಿಂದಲೇ ತೊಗೊಂಬಂದಿರೋ ಖಾರದ ಪುಡಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅರಿಶಿನ, ಆಮೇಲೆ ನಾವು ಎಲ್ಲನೂ ಡ್ರೈ ಸ್ಪೈಸಸ್ಸು ಅಂದರೆ ಏನು ಹುರಿದಿರ್ತೀವಿ ಅಲ್ವಾ, ಈ ಧನಿಯಾ ಮತ್ತು
ಜೀರಿಗೆ ಅದನ್ನೆಲ್ಲ ಹುರಿದಿದ್ವಿ, ಅದನ್ನು ಫಸ್ಟ್ ಪೌಡರ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಸಪ್ರೇಟಾಗಿ ಎತ್ತಿಟ್ಕೊಬೇಕು, ಸಪ್ರೇಟಾಗಿ ರುಬ್ಬಿ ಹಾಕ್ಕೋಬೇಕು. ಆಮೇಲೆ ಇದು ಬಂದು ಕೊಬ್ಬರಿ ಪುಡಿ, ಕೊಬ್ಬರಿನ ಚೆನ್ನಾಗಿ ಹುರಿದಿರ್ತೀವಲ್ವ ಅದು ಕೂಡ ಹಾಕಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಹುರಿದಿರೋದು, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಕೂಡ ಹುರ್ ರುಬ್ಬಬೇಕು. ನೀರೆಲ್ಲ ಏನೂ ಹಾಕಬೇಡಿ, ಹಾಗೇ ತರ್ತರಿಯಾಗಿದ್ದರೂ ಪರವಾಗಿಲ್ಲ. ಬೆಳ್ಳುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಲಿ, ಘಮ ಘಮ ಅಂತ ಚೆನ್ನಾಗಿ ಸ್ಮೆಲ್ ಬರುತ್ತೆ ಆವಾಗ, ಅದಕ್ಕೋಸ್ಕರ ಇದಿಷ್ಟು ನಾವೇನು ಫ್ರೈ ಮಾಡಿರ್ತೀವಿ ಅದನ್ನೆಲ್ಲ ರುಬ್ಕೊಬೇಕು. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಸಿದಾಗೇ ಹಾಕೋದು. ಹಾಗಾಗಿ ಮೇ ಬಿ ನನಗಿದು ಎಷ್ಟು ದಿನ ಬರುತ್ತೆ ಅಂತ ಗೊತ್ತಾಗ್ತಿಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಮೇ ಬಿ ಸ್ವಲ್ಪ ದಿನಕ್ಕೆ ಯೂಸ್ ಮಾಡ್ಬೋದು. ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನೆಲ್ಲ ಚೆನ್ನಾಗಿ ಅವರು ಉಜ್ಕೊಳ್ಳೋದು ಅಂತ ಹೇಳ್ತಾರಂತೆ. ಸೊ ಈ ಥರ ಚೆನ್ನಾಗಿ ಅದನ್ನೆಲ್ಲ ಮಸಾಲೆ ಎಲ್ಲ ಖಾರದ ಪುಡಿ ಜೊತೆ ಹೊಂದ್ಕೋಬೇಕು. ಈ ಥರ ಮಾಡಿ ನೋಡಿ, ಇದು ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂತು, ಮೆರೂನ್ ಕಲರ್ ಬರುತ್ತೆ. ಇದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೀವು ಸಾರು ಮಾಡಬೇಕಂದ್ರೆ ಎಲ್ಲ ಇದನ್ನು ಬಳಸ್ಕೋಬೋದು. ಇಲ್ಲ ಪಲ್ಯಗಳು, ಉತ್ತರ ಕರ್ನಾಟಕದ ಪಲ್ಯ, ಕಾಳು ಪಲ್ಯ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಪಲ್ಯಗಳೆಲ್ಲ ಮಾಡಿಕೊಂಡ್ರೆ ಅದಕ್ಕೆ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ನಾವೊಂದು ಕ್ಯಾಪ್ಸಿಕಮ್ ಗ್ರೇವಿ ಮಾಡಿದ್ವಿ, ಅದಕ್ಕಂತೂ ಇದನ್ನು ಹಾಕಿದ್ದೆ ಒಂದೆರಡು ಸ್ಪೂನು, ಸಖತ್ತಾಗಿ ಬಂದಿತ್ತು ಆಯಿತಾ. ಸೊ ನಾನು ರೆಸಿಪಿ ಏನೂ ಶೂಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಹರಿಬರಿನಲ್ಲಿ ಮಾಡಿರೋದ್ರಿಂದ ಅದು ನನಗೆ ಶೂಟ್ ಮಾಡೋಕ್ಕೆ ಆಗಿರಲಿಲ್ಲ. ಆ್ಯಂಡ್ ನೀವು ಇದನ್ನು ಸಾರಿನ ಪುಡಿ ಥರನೂ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ಸೊ ಇದೊಂದು ಸಣ್ಣ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.